ನಟ ದರ್ಶನ್ ಜಾಮೀನು ಪ್ರಶ್ನಿಸಿ ಮೇಲ್ಮನವಿ ಅರ್ಜಿ. ಇಂದು ಸುಪ್ರೀಂನಲ್ಲಿ ಕಾಟೇರನ ಜಾಮೀನು ಭವಿಷ್ಯ. ನಿನ್ನೆ ವಿದೇಶಕ್ಕೆ ಹಾರಿರುವ ದಾಸನ ಫ್ಯಾಮಿಲಿ. ಇಂಡಿಗೋ ವಿಮಾನದ ಎಂಜಿನ್ ವೈಫಲ್ಯ. ದೆಹಲಿಯಿಂದ ಗೋವಾಗೆ ತೆರಳುತ್ತಾ ಇದ್ದ ವಿಮಾನ ತುರ್ತು ಭೂಸ್ಪರ್ಶ. ಮುಂಬೈನಲ್ಲಿ ಸುರಕ್ಷಿತವಾಗಿ ಇಳಿದ ಫ್ಲೈಟ್. ಸುರ್ಜೇವಾಲಾ ಅವರಿಂದ ನನಗೆ ಆಹ್ವಾನ ಬಂದಿಲ್ಲ. ಅಭಿವೃದ್ಧಿ, ಸಂಘಟನೆ, ಪಕ್ಷದ ಆಂತರಿಕ ವಿಚಾರ ಚರ್ಚೆಯಾಗ್ತಾ ಇದೆ. ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಹೇಳಿಕೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವ್ಯಾಪಕ ಭಾರೀ ಮಳೆ. ಇಂದು ಅಂಗನವಾಡಿ ಶಾಲೆಗಳಿಗೆ ರಜೆ ಘೋಷಣೆ. ಮಂಗಳೂರು, ಬಂಟ್ವಾಳ ತಾಲೂಕಿಗೆ ರಜೆ. ಇಂದು ಚಾಮುಂಡೇಶ್ವರಿ ದೇವಿಯ ವರ್ಧಂತಿ ಹಿನ್ನೆಲೆ ದೇಗುಲದಲ್ಲಿ ಶಕ್ತಿ ದೇವಿಗೆ ಭಕ್ಷ್ಯ ಭೋಜ್ಯ ಅಲಂಕಾರ. ದೇವಿಗೆ ವಿಶೇಷ ಪೂಜೆ, ಸಾವಿರಾರು ಭಕ್ತರ ಆಗಮನ.